ಇವತ್ತು 1 ಗಂಟೆಗೆ ನಾವು ಮೀಟಿಂಗ್, ಹಿರಿಯ ಅಧಿಕಾರಿಗಳನ್ನೆಲ್ಲ ಮೀಟಿಂಗ್ ಕರೆದಿದ್ದೇವೆ. ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ತೇವೆ. ಕೆಲವು ಸೂಚನೆಗಳನ್ನು ನಾವು ಸರ್ಕಾರ ಕೊಡಬೇಕಾಗ್ತದೆ, ಕೊಡ್ತೇವೆ. ರಾಜೀನಾಮೆ ಕೇಳ್ತಾನೆ ಇದ್ದಾರೆ.
ಸ್ಥಳಕ್ಕೆ ಹೋಗಿ. ಹ್ಮ್
2022ರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆಗ ಇವರು ರಾಜೀನಾಮೆ ಕೊಟ್ಟಿದ್ರ?
ಹ್ಮ್
ರಾಜೀನಾಮೆ ಕೇಳೋದು ಅವರಿಗೆ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲದಕ್ಕೂ ರಾಜೀನಾಮೆ ಕೊಡಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಗೃಹ ಸಚಿವರು ರಾಜೀನಾಮೆ ಕೊಡಿ. ಆಡಳಿತ ನಡೆಸೋರಿಗೆ ಜವಾಬ್ದಾರಿ ಇದೆ, ನಮಗೆ ಜವಾಬ್ದಾರಿ ಇದೆ. ಖಂಡಿತವಾಗಿ ನಾವು ಯಾರನ್ನು ಕೂಡ ಬಿಡೋ ಪ್ರಶ್ನೆನೇ ಬರೋದಿಲ್ಲ. ಅದರಲ್ಲೂ ಕೂಡ ಇಂಥ ಒಂದು ಘಟನೆ ನಡೆದಾಗ ನಾನು ನಿನ್ನೆ ಕೂಡ ಅವರಿಗೆ ನಾನು ಅಪೀಲ್ ಮಾಡಿದ್ದೀನಿ, ವಿರೋಧ ಪಕ್ಷದವರಿಗೆ, ನೀವು ಬೇರೆ ಬೇರೆ ಸಂದರ್ಭದಲ್ಲಿ ರಾಜಕಾರಣ ಮಾಡಿ, ಆದರೆ ಇಂಥ ಸಂದರ್ಭದಲ್ಲಿ ನೀವು ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತೇಳಿ ನಾನು ಅವರಿಗೆ ವಿನಂತಿ ಮಾಡಿದ್ದೇನೆ. ಇತಿ ನಾವು ಏನೂ ಹೇಳೋಕ್ಕಾಗೋದಿಲ್ಲ, ನಮಗೆ ಏನೂ ಗೊತ್ತಿಲ್ಲ, ಅದನ್ನು ಸುಮ್ಮನೆ ನಾನು ಊಹೆ ಮಾಡಿ ಹೇಳೋದಿಲ್ಲ. ಅದನ್ನು ಇಲ್ಲಿ ಈ ಘಟನೆ ನಡೆದಿರೋದ್ರ ಬಗ್ಗೆ ಮಾತ್ರ ಹೇಳಬೇಕು ಅಂದರೆ ಅವ್ರನ್ನ ಯಾರಿದ್ದಾರೆ ಅವ್ರನ್ನ ಹಿಡಿತೇವೆ ಅನ್ನೋದಷ್ಟೇ ಹೇಳ್ಬೋದು.
ಸಿಎಂ ಜೊತೆ ಇವತ್ತು ಮೀಟಿಂಗ್ ಇದೆ ಸರ್.
ಇವತ್ತು 1 ಗಂಟೆಗೆ ನಾವು ಮೀಟಿಂಗ್, ಹಿರಿಯ ಅಧಿಕಾರಿಗಳನ್ನೆಲ್ಲ ಮೀಟಿಂಗ್ ಕರೆದಿದ್ದೇವೆ. ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ತೇವೆ. ಕೆಲವು ಸೂಚನೆಗಳನ್ನು ನಾವು ಸರ್ಕಾರ ಕೊಡಬೇಕಾಗ್ತದೆ, ಕೊಡ್ತೇವೆ.
ಮೀಟಿಂಗ್ ಇದೆ ಸರ್.
ಇವತ್ತು 1 ಗಂಟೆಗೆ ನಾವು ಮೀಟಿಂಗ್, ಹಿರಿಯ ಅಧಿಕಾರಿಗಳನ್ನೆಲ್ಲ ಮೀಟಿಂಗ್ ಕರೆದಿದ್ದೇವೆ. ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ತೇವೆ. ಕೆಲವು ಸೂಚನೆಗಳನ್ನು ನಾವು ಸರ್ಕಾರ ಕೊಡಬೇಕಾಗ್ತದೆ, ಕೊಡ್ತೇವೆ. ರಾಜೀನಾಮೆ ಕೇಳ್ತಾನೆ ಇದ್ದಾರೆ.
ಸ್ಥಳಕ್ಕೆ ಹೋಗಿ. ಹ್ಮ್
2022ರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆಗ ಇವರು ರಾಜೀನಾಮೆ ಕೊಟ್ಟಿದ್ರ?
ಹ್ಮ್
ರಾಜೀನಾಮೆ ಕೇಳೋದು ಅವರಿಗೆ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲದಕ್ಕೂ ರಾಜೀನಾಮೆ ಕೊಡಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಗೃಹ ಸಚಿವರು ರಾಜೀನಾಮೆ ಕೊಡಿ. ಆಡಳಿತ ನಡೆಸೋರಿಗೆ ಜವಾಬ್ದಾರಿ ಇದೆ, ನಮಗೆ ಜವಾಬ್ದಾರಿ ಇದೆ. ಖಂಡಿತವಾಗಿ ನಾವು ಯಾರನ್ನು ಕೂಡ ಬಿಡೋ ಪ್ರಶ್ನೆನೇ ಬರೋದಿಲ್ಲ. ಅದರಲ್ಲೂ ಕೂಡ ಇಂಥ ಒಂದು ಘಟನೆ ನಡೆದಾಗ ನಾನು ನಿನ್ನೆ ಕೂಡ ಅವರಿಗೆ ನಾನು ಅಪೀಲ್ ಮಾಡಿದ್ದೀನಿ, ವಿರೋಧ ಪಕ್ಷದವರಿಗೆ, ನೀವು ಬೇರೆ ಬೇರೆ ಸಂದರ್ಭದಲ್ಲಿ ರಾಜಕಾರಣ ಮಾಡಿ, ಆದರೆ ಇಂಥ ಸಂದರ್ಭದಲ್ಲಿ ನೀವು ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತೇಳಿ ನಾನು ಅವರಿಗೆ ವಿನಂತಿ ಮಾಡಿದ್ದೇನೆ. ಇತಿ ನಾವು ಏನೂ ಹೇಳೋಕ್ಕಾಗೋದಿಲ್ಲ, ನಮಗೆ ಏನೂ ಗೊತ್ತಿಲ್ಲ, ಅದನ್ನು ಸುಮ್ಮನೆ ನಾನು ಊಹೆ ಮಾಡಿ ಹೇಳೋದಿಲ್ಲ. ಅದನ್ನು ಇಲ್ಲಿ ಈ ಘಟನೆ ನಡೆದಿರೋದ್ರ ಬಗ್ಗೆ ಮಾತ್ರ ಹೇಳಬೇಕು ಅಂದರೆ ಅವ್ರನ್ನ ಯಾರಿದ್ದಾರೆ ಅವ್ರನ್ನ ಹಿಡಿತೇವೆ ಅನ್ನೋದಷ್ಟೇ ಹೇಳ್ಬೋದು.
ಸಿಎಂ ಜೊತೆ ಇವತ್ತು ಮೀಟಿಂಗ್ ಇದೆ ಸರ್.
ಇವತ್ತು 1 ಗಂಟೆಗೆ ನಾವು ಮೀಟಿಂಗ್, ಹಿರಿಯ ಅಧಿಕಾರಿಗಳನ್ನೆಲ್ಲ ಮೀಟಿಂಗ್ ಕರೆದಿದ್ದೇವೆ. ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ತೇವೆ. ಕೆಲವು ಸೂಚನೆಗಳನ್ನು ನಾವು ಸರ್ಕಾರ ಕೊಡಬೇಕಾಗ್ತದೆ, ಕೊಡ್ತೇವೆ.